ನಮ್ಮ ಹೆಸರು ಸಂತೋಷ್ ಅಂತ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮೆ ತಾಲೂಕು ಹಂಸಾಗರ. ಆರ್ ಎನ್ ಆರ್ ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ ರೀ ಇದು. ಬೀಜ ಇಪ್ಪತ್ನಾಲ್ಕು ಗಂಟೆ ನೀರಾಗ ಹಾಕ್ತೀವಿ. ಇಪ್ಪತ್ನಾಲ್ಕು ಗಂಟೆ ನೀರಾಗ ಹಾಕಿ ಇಪ್ಪತ್ನಾಲ್ಕು ಗಂಟೆ ತೆಗೆದು ಮತ್ತೆ ಇಪ್ಪತ್ನಾಲ್ಕು ಗಂಟೆ ಕಾವಿ ಹಾಕ್ತೀವಿ. ಕಾವಿ ಹಾಕಿ ಉಗ್ತೀವಿ ಇದಕ್ಕೆ. ಇದನ್ನ ಬೆಳ್ಸಕ್ಕೆ ಒಂದು ತಿಂಗಳ ಟೈಮ್ ಬೇಕು. ಒಂದು ತಿಂಗಳ ಆಗಿಂದೆ ಒಂದು ತಿಂಗಳ ನಲ್ವತ್ತು ದಿನ ಬೆಳೆಸಿ ಇದ ಅಗಿ ಕಿತ್ತು ನಾಟಿ. ಮಿನಿಮಮ್ ನಲ್ವತ್ತು ದಿನ ಬೇಕು ಇದು ಅಗಿ ಬರಕ್ಕೆ, ನಾಟಿ ಮಾಡಕ್ಕೆ. ಅದರಲ್ಲಿ ಕಳೆನಾಶಕ ಅಂತ ಹೊಡಿತೀವಿ. ಅದು ಮೆಂತ್ಗೆ ಮೆಂತ್ಗೆದ್ದು ಎಣ್ಣೆ ಬರುತ್ತೆ. ಅದಕ್ಕೆ ಕಳೆ ಯಾಕಂದ್ರೆ ಕಳೆ ತಗ್ಸೋದಾಗಲ್ಲ ಇದ್ರಲ್ಲಿ. ಅದು ಹುಲ್ಲು ಇರುತ್ತಲ್ಲ, ಅದು ಒಂದು ಸ್ಪ್ರೇ ಟಾನಿಕ್ ಬರ್ತೈತ್ರಿ. ಅದನ್ನ ಒಂದು ಪಾ ಕ್ಯಾನ್ ಇಷ್ಟು ಪ್ಯಾಕೆಟ್ಗೆ ಇಷ್ಟು ಅಂತ ಕೊಡ್ತಾರ. ಅದನ್ನ ತಗೊಂಬಂದು ಸ್ಪ್ರೇ ಮಾಡ್ತೀವಿ. ಹುಲ್ಲುಗಳು ಎಲ್ಲ ಸುತ್ತೈತಿ, ನೆಲ್ಲಷ್ಟ ಉಳಿತೈತಿ ಅಗಿ. ಅದನ್ನ ನಲ್ವತ್ತು ದಿನ ಮೂವತ್ತೈದು ದಿನ ನಾಟಿ ಮಾಡ್ತೀವಿ. ಮಿನಿಮಮ್ ನಾಲ್ಕು ತಿಂಗಳಂತೂ ಬೇಕ್ರಿ ಕೊಯ್ಯಕ್ಕೆ. ನಾಲ್ಕು ತಿಂಗಳು ಆ ಥರ ಆಗಿಂದೆ ಕಟಾವು ಮಾಡ್ತೀವಿ.
ಇಲ್ಲೇ ಒಂದು ತಿಂಗಳು ಬಿಟ್ಟಿರ್ತೀರಾ?
ಹಾಂ, ಇಲ್ಲೇ ಒಂದು ತಿಂಗ್ ಒಂದು ತಿಂಗಳ ಮಿನಿಮಮ್ ಅಂತ ನಲ್ವತ್ತು ದಿನ. ಒಂದು ತಿಂಗಳ ಒಂದು ತಿಂಗಳ ಯಾಕಂದ್ರೆ ಸುಗ್ಗಿಯಾಗ ನಲ್ವತ್ತು ದಿನಕ್ಕೆ ಹಚ್ಚಿ ಬಿಡ್ತೀವಿ, ಮೂವತ್ತು ದಿನಕ್ಕೆ ಒಂದು ತಿಂಗಳ. ಬ್ಯಾಸ್ಗ್ಯಾಗ ಮಾತ್ರ ನಲ್ವತ್ತು ದಿನ ಬೆಳೆಸ್ತೀವಿ ರೀ ಅಗಿನ.
ಇದಕ್ಕೆ ಏನೇನು ಫರ್ಟಿಲೈಸರ್ಸ್ ಹಾಕ್ತೀರಾ?
ಇದಕ್ಕೆ ಎರಡು ಏಟು ಡಿ ಎ ಪಿ ಕೊಡ್ತೀವಿ ರೀ. ಬಿಟ್ಟರೆ ಒಂದು ಇಪ್ಪತ್ತು ಇಪ್ಪತ್ತು ಒಂದೇಟು ಕೊಡ್ತೀವಿ. ಒಂದು ಹತ್ತು ಚೀಲ ಹಾಕಿವಿ ಅಂದ್ರೆ ಒಂದು ಚೀಲ ಗೊಬ್ಬರ ಹಾಕ್ತೀವಿ ಅಷ್ಟೇ, ಜಾಸ್ತಿ ಹಾಕಲ್ಲ ಇದಕ್ಕೆ ಫರ್ಟಿಲೈಸರ್.
ಇದು ಹಾಕಿದ ಮೇಲೆ ಇಲ್ಲಿಂದ ಸೀದಾ ನಾಟಿ ಮಾಡೋದು.
ಹಾಂ, ನಾಟಿ ಮಾಡೋದು ಸೀದಾ.
ಇದರಲ್ಲಿ ಮೇನ್ ಏನಂದ್ರೆ ನಾಮಿನಿ ಗೋಲ್ಡ್ ಅಂತ ಒಂದು ಕಳೆನಾಶಕ ಬರ್ತದೆ. ಬೀಜ ಉಗ್ಗಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಅದು ನಾಮಿನಿ ಗೋಲ್ಡ್ ಹೊಡೆದ್ಬಿಟ್ರೆ ಭತ್ತ ಒಂದೇ ಇರುತ್ತೆ, ಬೇರೆ ಯಾವುದು ಕಳೆನಾಶಕ ಇರಲ್ಲ, ಕಳೆಗಳು ಇರಲ್ಲ.
ಭತ್ತ ಭತ್ತ ಒಂದೇ ಇರ್ತದೆ, ಬೇರೆ ಹುಲ್ಲು ಗಿಲ್ಲು ಏನೂ ಇರಲ್ಲ,
ಸೊ ಅದನ್ನ ಕಿತ್ತು ಹಚ್ಚಿದ ಮೇಲೆ ನಮಗೆ ಮತ್ತೆ ಮೇನ್ ಪ್ಲಾಟಲ್ಲಿ ಒಂದು ಐದು ದಿನಕ್ಕೊಂದು ಕಳೆನಾಶಕ ಬರ್ತದೆ, ಸ್ವಚ್ಛ ಅಂತಂದು ಇಲ್ಲೇ ಗ್ರೋಮೋರ್ ಅಂಗಡಿಯಲ್ಲಿ ಸಿಗ್ತವೆ ಎಲ್ಲ, ಅಲ್ಲಿ ತಗೊಂತೀವಿ. ಪ್ಲಸ್ ಆಮೇಲೆ ಇಪ್ಪತ್ತೈದು ದಿನಕ್ಕೆ ಬಾಯರ್ ಕಂಪ್ನಿದು ನೇಟಿವ್ ಅಂತ ಸಿಗುತ್ತೆ, ಅದನ್ನ ಹೊಡೆದ್ಬಿಟ್ರೆ ಆಲ್ಮೋಸ್ಟ್ ಈ ವರ್ಷ ನಮಗೆಲ್ಲ ಇಲ್ಲೆಲ್ಲ ಮೆಂತ್ಗೆ ಜಾಸ್ತಿ ಬರೋದು ಮೇಲೆ ಉದ್ದಂತೇನಿದೆ, ಅದು ಒಂದ್ಸಲ ಬಂತಂದರೆ ಸುಮಾರು ಎರಡು ಮೂರು ವರ್ಷ ಹಂಗೆ ಪ್ಲಾಟಲ್ಲೇ ಇರ್ತದೆ. ಸೊ ಅದು ಹಾಂ ಈ ವರ್ಷ ಅದನ್ನು ನೇಟಿವ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ ರೈತರು.
ಹೋಗಲ್ಲ ಅದು ಗಡ. ಈ ಬೆಳಿಗ್ಗೆ ಒಂದ್ ಐದಾರು ಗಿಡ ಇತ್ತಂದ್ರೆ ನೆಕ್ಸ್ಟ್ ಬೆಳಿಗ್ಗೆ ಒಂದು ಐವತ್ತು ಗಿಡ ಆಗುತ್ತೆ ಅದು. ಆ ತರ ಆಗುತ್ತೆ ಅಂತಾನೆ ಫಸ್ಟ್ ಅಗಿಗೆ ಹೊಡೆದ್ ಬಿಡ್ತೀವಿ ಸ್ಪ್ರೇ ಎಣ್ಣೆನ. ಅದು ಅಗಿಗೆ ಸ್ಪ್ರೇ ಮಾಡ್ಬಿಟ್ರೆ ಬರೋದೇ ಇಲ್ಲ. ಅಗಿಗೆ ಸ್ಪ್ರೇ ಮಾಡಿಲ್ಲ ಅಂದ್ರೆ ಹೊಲಂಬಲ ಆಕೈತೆ ಅದು. ಈಗ ಇಷ್ಟ ಆಗಿರ್ತೈತಿ, ನಾವು ನಾಟಿ ಮಾಡ್ತೀವಲ್ಲ, ಇಡೀ ಹತ್ತು ಎಕರೆ ಹೊಲ ನಾಟಿ ಮಾಡಿ ಹತ್ತು ಎಕರೆ ಹೊಲಕ್ಕೆ ಹತ್ಕೊಂತೈತೆ ಅದು. ಅದು ಸಾಯಲ್ಲ ಕಿತ್ತಿಂದೆ. ಅಗಿ ಹೆಂಗಿರ್ತೈತೆ ಹಂಗೆ ಅದು.
ಸರ್, ಇವಾಗ ನೀವು ಸೆಲ್ ಭತ್ತ ಅಂದ್ರೆ ಸೆಲ್ ಭತ್ತಕ್ಕೂ ಈ ಭತ್ತಕ್ಕೂ ಏನು ಡಿಫ್ರೆನ್ಸ್?
ಚಲ್ ಭತ್ತ ಮಾಡಿದ್ರೆ ಬೆಸ್ಟ್ ಅಂತಾರೆ, ರೇಟ್ ಕಮ್ಮಿ ಖರ್ಚು ಕಮ್ಮಿ ಅಂತ ಹೇಳಿ. ಇದನ್ನ ಚಲ್ ಭತ್ತ ಮಾಡಕ್ಕೆ ಖರ್ಚು ಕಮ್ಮಿ ಅಂತ ಅಂತಾರೆ, ಹಂಗಾಗಿ ಮಾಡಿದ್ರು. ಇದು ಯಾಕಂದ್ರೆ ನಮ್ದು ಸ್ವಲ್ಪ ಬೋರಿನ ನೀರು ಇರೋದಕ್ಕ ಆ ವಾತಾವರಣಕ್ಕ ನಮಗೆ ಡೌಟ್ ಅನಿಸ್ತಾ ಅನಿಸ್ತಾ ಇದ್ರ ಅಷ್ಟೇ.
ಅಂದ್ರೆ ಈಗ ನಾಟಿ ಪದ್ಧತಿಯಲ್ಲಿ ಲೇಬರ್ದು ಬಹಳ ಕಷ್ಟ, ನಮಗೆ ಅಟ್ ಎ ಟೈಮ್ ಇಲ್ಲಿ ಸುಮಾರು ಒಂದು ಎರಡು ಸಾವಿರ ಎಕರೆ ಭತ್ತ ಬರುತ್ತೆ ನಮ್ಮ ಏರಿಯಾದಲ್ಲಿ.
ಬಹಳ ಕಷ್ಟ.
ಲೇಬರ್ಗಳು ಬಹಳ ಕಮ್ಮಿ ಇರ್ತಾರೆ.
ನಮ್ ಟೈಮಿಗೆ ಲೇಬರ್ ಸಿಗಲ್ಲ.
ಎಕರೆಗೆ ಒಂದು ನಾಲ್ಕು ಸಾವಿರ ಐದು ಸಾವಿರ ಎಲ್ಲ ಎಕರೆಗೆ ನಾವು ಕೊಟ್ಟು ಕರಿತೀವಿ ಅಂದ್ರೂ ಕೂಡ ನಮ್ಮ ಟೈಮಿಗೆ ಬರಲ್ಲ. ಆಮೇಲೆ ನಮಗೆ ನೀರೆಲ್ಲ ಮೇಂಟೆನೆನ್ಸ್ ಮಾಡೋದು, ಲೇಬರ್ ಕಾಸ್ಟ್ ಅದೆಲ್ಲ ಭಾಳ ಆಗುತ್ತೆ. ಸೊ ಈ ಚೆಲ್ ಭತ್ತ ಮಾಡ್ಕೊಂತ ಹೋದ್ವಿ ಅಂದರೆ ಭಾಳ ಖರ್ಚು ಕಡಿಮೆ, ಸೇಮ್ ಇಳುವರಿ ಸೇಮ್ ಬರ್ತದೆ. ಬಟ್ ದಾವಣಗೆರೆ ಸೈಡೆಲ್ಲ ಮಾಡ್ತಾ ಇದ್ದಾರೆ. ಇತ್ತೀಚೆಲ್ಲಿ ನಾವು ಈ ವರ್ಷದಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಏನಂತಂದರೆ ಒಣ ಭೂಮಿಯಲ್ಲೇ ಬೀಜ ಉಗ್ಗಿ ರೋಟಾವೇಟರ್ ಹೊಡೆದು ನೀರು ಬಿಟ್ಟು ತೆಗೆದುಬಿಟ್ರೆ ನಾಟಿ ಪದ್ಧತಿ ಇದು ಚೆಲ್ ಭತ್ತ ಕೂಡ ಸುಮಾರು ಎಕರೆಗೆ ನಲವತ್ತೈದರಿಂದ ಐವತ್ತು ಬೆಳೀತಾ ಇದ್ದಾರೆ. ಸೊ ಖರ್ಚು ಲೇಬರ್ದು ಏನು ಹತ್ತೋದು ಖರ್ಚು ಐತಲ್ಲ, ಆ ಖರ್ಚು ಭಾಳ ಕಡಿಮೆ ಆಗುತ್ತೆ. ಸೊ ಈ ವರ್ಷದಿಂದ ಅದನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ ನಾವು ಕೂಡ. ಈ ಕಡೆ ನೋಡ್ಬೇಕು. ಈ ವರ್ಷ ಇದು ಅಷ್ಟು ಮಾಡಿದ್ದು ಸ್ವಲ್ಪ ಸಕ್ಸಸ್ ಆಗಿಲ್ಲ, ಅಲ್ಲಲ್ಲೇ ಸ್ವಲ್ಪ ನೀರೆಲ್ಲ ನಿಂತತಿ. ಸೊ ನೆಕ್ಸ್ಟ್ ಬೆಳೆಯಿಂದ ಅದನ್ನೇ ಸ್ವಲ್ಪ ಚೆಲ್ ಭತ್ತ ಸ್ಟಾರ್ಟ್ ಮಾಡ್ಬೇಕು. ಅಲ್ಲಲ್ಲೇ ಒಂದೊಂದು ಎಕರೆ ಹಂಗೆಲ್ಲ ಬೆಳೆದಿದ್ದಾರೆ ಅವರು, ನಲ್ವತ್ತು ನಲ್ವತ್ತೈದರ ತನಕ ಈಲ್ಡಿಂಗ್ ಬಂದತೆ. ಸೊ ಈ ಲೇಬರ್ ಕಾಸ್ಟ್ಗಿಂತ ನೋಡಿದರೆ ಈ ಚೆಲ್ ಭತ್ತ ಇನ್ಮೇಲೆ ಸ್ವಲ್ಪ ಚೆನ್ನಾಗಾಗುತ್ತೆ ಮಾಡ್ಕೊಂತ ಹೋದ್ರೆ.
ಸರ್, ಇವಾಗ ಭತ್ತ ಕೊಯ್ಯೋದಾದ್ರೆ ನೀವೇನು ಇವಾಗ ಮಾಮೂಲಿ ಜನಗಳಿಂದಾನೇ ಕೊಯ್ತೀರಾ ಏನು?
ಇಲ್ಲ, ಇದು ಕಂಬೈನ್ಡ್ ಹಾರ್ವೆಸ್ಟರ್ ಅಂತಂದು ಬರ್ತದೆ. ಇದಕ್ಕೆ ಗಾಲಿ ಚೈನ್ ಬೆಲ್ಟ್ ಇಂದ ಇರ್ತದೆ. ಎಂತ ರಜ್ಜಿದ್ರು ಕೂಡ ಅಥವಾ ಡ್ರೈ ನೆಲದಲ್ಲಿ ಕೂಡ ಕೊಯ್ತತೆ, ಹಸಿ ಇದ್ರು ಕೂಡ ಕೊಯ್ಸ್ಬೋದು. ಒಂದ್ ತಾಸಿಗೆ ಎರಡೂವರೆಯಿಂದ ಮೂರ್ ಸಾವಿರ ರೂಪಾಯಿ, ಡಿಪೆಂಡ್ ಅಪಾನ್ ಸ್ವಲ್ಪ ಕೇರ್ ಸಿಟಿ ಮೇಲೆ. ಸ್ವಲ್ಪ ಭಾಳ ಕೇರ್ ಸಿಟಿ ಇದ್ದಾಗ ಮೂರ್ ಸಾವಿರ ರೂಪಾಯಿ ತನಕ ಕೊಯ್ತಾರೆ. ಮಿನಿಮಮ್ ಎರಡೂವರೆ ಸಾವಿರ ರೂಪಾಯಿ ಒಂದ್ ತಾಸಿಗೆ ಕೊಯ್ತಾರೆ. ಒಂದೂವರೆ ತಾಸಿಗೆಲ್ಲ ಒಂದ್ ಎಕರೆ ಪೂರಾ ಭತ್ತನ ಹಾರ್ವೆಸ್ಟ್ ಮಾಡ್ತಾರೆ. ಏನಂತಂದ್ರೆ ಮೇವೆ ಒತ್ತಡ ಕಡೆ ಹೋಗುತ್ತೆ, ಜೊಳ್ಳು ಕಾಳು ಸಪ್ರೇಟ್ ಆಗಿ ಹೋಗುತ್ತೆ, ಚೊಳಗ್ ಕಾಳು ಮಾತ್ರ ಆ ತರ ಟ್ಯಾಕ್ಟ್ರಿಲೆಲ್ಲ ಹಾಕ್ಬಿಡ್ತಾರೆ. ಡೈರೆಕ್ಟ್ ಆಗಿ ಒಯ್ದು ಹಾಕ್ತಿವಿ. ಮಾರ್ಕೆಟ್ ಅಲ್ಲಿ ಸ್ವಲ್ಪ ಕೇರ್ ಸಿಟಿ ಇದ್ರೆ ಅವತ್ತೇ ತುಂಬಿಡ್ತಾರೆ ಭತ್ತ, ಇಲ್ಲ ಅಂತಂದ್ರೆ ಸ್ವಲ್ಪ ಡ್ರೈ ಮಾಡಿ ಒನ್ ಆರ್ ಟೂ ಡೇಸ್ ಬಿಟ್ಟು ತಗಂತಾರೆ. ಮತ್ತೆ ನಾವೇನು ಅದಿಲ್ಲ, ಒಣಗ್ಸೋದಷ್ಟೇ, ಡೈರೆಕ್ಟ್ ಆಗಿ ಮಾರ್ಕೆಟ್ಗೆ ಹೋಗಿಬಿಡುತ್ತೆ ಭತ್ತ.
ಸರ್, ಅದು ಎಕರೆ ಎಕರೆ ಲೆಕ್ಕನ ಹೆಂಗೆ ಸರ್ ಅದು?
ತಾಸ್ ಲೆಕ್ಕ,
ಒಂದು ತಾಸಿಗೆ ಎಷ್ಟು ತಾಸು?
ಒಂದ್ ತಾಸಿಗೆ ಅದೇ ಎರಡೂವರೆಯಿಂದ ಮೂರ್ ಸಾವಿರ ರೂಪಾಯಿ ತಗಂತಾರೆ. ಡಿಪೆಂಡ್ ಅಪಾನ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಗಾಡಿಗಳು ಕಮ್ಮಿ ಇದ್ದಾಗ ಕೇರ್ ಸಿಟಿ ಮೇಲೆ ಅವರು ಏರಿಸ್ತಾರೆ. ಅವರೇಜ್ ಆಗಿ ಎರಡೂವರೆ ಸಾವಿರ ತಗಂತಾರೆ ಒಂದ್ ತಾಸಿಗೆ.
ಒಂದು ಎಕರೆಗೆ ಎಷ್ಟು ತಾಸು ಆಗುತ್ತೆ ಸರ್?
ಒಂದೂವರೆ ತಾಸು.
ಒಂದೂವರೆ.
ಭತ್ತ ಎಲ್ಲ ಚೆನ್ನಾಗಿ ಈ ತರ ನಿಂತಿದ್ರೆ ಒಂದ್ ತಾಸಲ್ಲೇ ಕೊಯ್ತಾರೆ, ಒಂದ್ ತಾಸು ಹದಿನೈದು ನಿಮಿಷದಲ್ಲೆಲ್ಲ ಕೊಯ್ದು ಬಿಡ್ತಾರೆ ಒಂದ್ ಎಕರೆ. ಸ್ವಲ್ಪ ನಮ್ದು ಗಾಳಿಗೆ ಅವಾಗ ಅವಾಗ ಭತ್ತ ಬೀಳ್ತಾ ಇರ್ತದೆ, ಬಿದ್ನೆ ಅಂದ್ರೆ ಸುಮಾರು ಎರಡ್ ತಾಸು ತನಕ ಕೊಯ್ತಾರೆ ಒಂದ್ ಎಕರೆನ.
ಬಿದ್ದಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಸರ್ ಅದು?
ಬಿದ್ದಿದ್ರೆ ಅದೇ ಡ್ರೈ ಇರ್ಬೇಕು ನೆಲ. ಭತ್ತ ಒಣಗಿದ್ರೆ ಏನಾಗಲ್ಲ, ಸ್ವಲ್ಪ ನೆಲದಲ್ಲಿ ಬೀಳುತ್ತೆ. ಬ- ಭತ್ತ ಕೊಯ್ಬೇಕಾದ್ರೆ ಎಕರೆಗೆ ಒಂದು ಎರಡರಿಂದ ಮೂರು ಚೀಲ ವೇಸ್ಟ್ ಆಗುತ್ತೆ, ಭತ್ತ ನೆಲಕ್ಕೆ ಬಿದ್ದು ಹಾಳಾಗುತ್ತೆ. ಕೆಲವೊಂದ್ ಸರಿ ಹಸಿ ಇದ್ದಾಗ ಬಿತ್ತು ಅಂದ್ರೆ ಕಾಳು ಜೊಳ್ಳಾಗುತ್ತೆ. ಒಂದು ಅವಾಗ ಎಕರೆಗೆ ಐದರಿಂದ ಆರು ಸಾವಿರ ರೂಪಾಯಿ ಲಾಸ್ ಆಗುತ್ತೆ, ಭತ್ತ ಕೆಳಗೆ ಬಿದ್ದು ಲಾಸ್ ಆಗುತ್ತೆ.